ನಮಸ್ಕಾರ ಮುರಳಿ ಅವರೇ.
ನಮಸ್ತೆ ನಮಸ್ತೆ.
ಸದ್ಯಕ್ಕೆ ಇತ್ತೀಚೆಗೆ ನಾನು ಒಂದು ಮಾತನ್ನ ಕೇಳ್ಪಟ್ಟೆ. ಏನಪ್ಪಾ ಅಂತಂದ್ರೆ, ನಮ್ಮ ಸ್ಮೈಲಿಂಗ್ ಸ್ಟಾರ್ ಯಾರೋ ಅಲ್ಲ, ಅದು ನೀವೇ. ಯಾವಾಗಲೂ ನಗ್ನಗ್ತಾ ಇರ್ತೀರಾ, ಆ ನಗು ಹಾಗೆ ಇರಲಿ ನಿಮ್ಮ ಮುಖದ ಮೇಲೆ.
<laughs> Thank you thank you ಗೌಡ್ರೆ.
ಈ ಕೆಲವು ಕಡೆ ನೀವು ಟ್ರೋಲ್ ಆಗಿರೋದನ್ನ ನಾನು ಕೇಳ್ಪಟ್ಟೆ, ವಿತ್ತು ನೋಡಿದೆ.
ಹ್ಮ್.
ಏನಪ್ಪಾ ಅಂತಂದ್ರೆ, ಆ ಈಗ ಮುರಳಿ ಅವರು ಬಿಗ್ ಬಾಸ್ಗೆ ಹೋಗ್ತಾರೆ ಈ ಬಾ ಈ ಬಾರಿ ಅನ್ನುವಂಥ ಟ್ರೋಲ್ಗಳು ನಡೀತಾ ಇದೆ.
ಹೌದೌದು. ಹಾ, ಇಲ್ಲ ಅಂದ್ರೆ ಅದ್ರದ್ದು ನಾನು ನೋಡ್ದೆ, ಕೆಲವರೆಲ್ಲ ಕಳ್ಸಿದ್ರು ನನ್ಗೂನು.
ಹ್ಮ್ ಹ್ಮ್ ಹ್ಮ್
ಹ್ಮ್, ಏನ್ ಬೈ ಟ್ರೋಲ್ ಎಲ್ಲ ಆಗ್ತಾ ಇದೆ ಹಾಗೆ ಹೀಗೆ ಅಂತ.
ಹ್ಮ್
ಗೊತ್ತಾಗ್ತಾ ಇಲ್ಲ ನನ್ಗೂನು ಏನು ಅಂತ. ಬಟ್ ಹೋದ್ರೆ ಖಂಡಿತವಾಗಿ ಖುಷಿ ಇದೆ ನನ್ಗಂತೂ.
ಹ್ಮ್ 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 ಹ್ಮ್
ನೋಡೋಣ ಮುಂದಿನ ದಿನಗಳು ಏನೇನಾಗುತ್ತೆ ಅಂತ ಅಲ್ವಾ.
ಹ್ಮ್ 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 ಹ್ಮ್
ಮತ್ತೆ ನಾ ಗೌಡ್ರೆ ಇನ್ನೊಂದು ವಿಚಾರ ಹೇಳ, ನಾನು ಹೋಗೋದ್ ಬಿಡಿ, ಏನೋ ಒಂದ್ ಎಂಟ ಟ್ರೋಲ್ ಆಗಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಿಮ್ದು ಹೋದ್ ವರ್ಷ ಬಿಗ್ ಬಾಸ್ ಕ್ರೆಡಿಟ್ ಒಂದು ಟ್ವೆಂಟಿ ಪರ್ಸೆಂಟ್ ನಿಮ್ದು ಕೊಟ್ರು ಏನ್ ತಪ್ಪೇನಿಲ್ಲ.
ಹ್ಮ್ ಹ್ಮ್
ಯಾಕೆಂತಂದ್ರೆ ಆಗ ಬಿಗ್ ಬಾಸ್ ಕಂಟೆಂಟ್ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆಯಿಂದನೂ ಎಂಡ್ ಆದ್ರೂನು ಬಿಗ್ ಬಾಸ್ ಕಂಟೆಂಟ್ ಬಗ್ಗೆ ಬಹಳ ವಿಡಿಯೋಗಳು ಮಾಡಾಕಿದ್ರು, ಬಹಳ ಟ್ರೋಲ್ ಕೂಡ ಆಗಿತ್ತು ತಮ್ದು.
ಅಲ್ಲ, ಅದು ತಂದ್ರೆ ನಾವೇನಪ್ಪ, ನಮ್ಮ creator, video creator video creator ನಮ್ಮ ಕೆಲಸ ಏನಿರುತ್ತೆ ಆಲ್ಮೋಸ್ಟು ಕರೆಕ್ಟ್.
ಹ್ಮ್ S S S
ನೀವು ಹೇಳಿ ಸತ್ಯ. ಅವು ಕಳೆದ ಬಾರಿ ಆ, ಆ ರೀತಿ ಒಂದು ವಾತಾವರಣ ಕ್ರಿಯೇಟ್ ಆಗಿತ್ತು ಇತ್ತು.
ಹ್ಮ್
ಈಗ ಈಗ ನನ್ನ ಒಂದು ಫೇಸ್ ಕೋಟ್ ಮಾಡ್ತಾ ಇರ್ತಕ್ಕಂಥದ್ದನ್ನ ಇನ್ನೊಂದು ಎಸ್ ವೈ ಚಾನಲ್ ಅಂತ ಇದೆ, ಅಲ್ಲೂ ಕೂಡ ಒಂದು ಕಳೆದ ನಾಲ್ಕೈದು ಬ ವರ್ಷಗಳಿಂದಲೂ ಕೂಡ ಮಾಡ್ತಾ ಇದ್ದೀನಿ.
ಹ್ಮ್ ಹೌದು. ಹ್ಮ್
ಆದ್ರೆ ಇಲ್ಲಿ ಏನಾಗುತ್ತೆ ಅಂತಂದ್ರೆ, ಇನ್ನೂ ನಮ್ಗಿಂತನೂ ಬೆಳೆದಿರ್ತಕ್ಕಂಥವ್ರು, ಈಗ ನೀವು ನಮ್ಗಿಂತ ಸ್ವಲ್ಪ ಮುಂಚಿತವಾಗಿ ಬಂದಿದ್ದೀರಿ, ಆ ಈಗ ನೀವು ನೀವುಗಳಿದ್ದೀರಿ, ಇನ್ನೂ ಒಂದಷ್ಟು ಜನ ಇದ್ದಾರೆ.
ಹ್ಮ್ ಹ್ಮ್ ಇಲ್ಲ ಅಂದ್ರೆ ಈಗ ನೋಡಿ, ನೀವು ಆ ತರ ಅಂದ್ರಿ ನೀವು ಒಂದೇ ಮಾತು.
ಹಾ ಹ್ಮ್
ಈಗ ಸೋನು ಶ್ರೀನಿವಾಸ್ ಗೌಡ ಬರೋದಕ್ಕಿಂತ ಮುಂಚೆಯಿಂದನೂ ನೀವಿದ್ದೀರಿ
ಅದು ಸತ್ಯ, ಅದು ಸತ್ಯ, ಅದು ಸತ್ಯ.
<laughs> ಅಲ್ವಾ?
ಹೌದು
ಹ್ಮ್ ಅದನ್ ಬಿಟ್ರೆ ನಮ್ಮ ನವಾಜ್ ಬರೋದಕ್ಕಿಂತ ಮುಂಚೆಯಿಂದನೂ ನವಾಜ್ಗೆ ವಿಡಿಯೋ ಮಾಡುವಂತ ಕೆಲಸನೂ ಮಾಡಿದೀವಿ ಅಲ್ವಾ?
ಹೌದೌದೌದು ಹೌದು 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 ಹೌದು.
ಅಂದ್ರೆ ಅದೆಲ್ಲ ಒಂದ್ ಲಕ್ಕು.
ಹ್ಮ್ ಹ್ಮ್
ಬಟ್ ನಿಮ್ದು ಕೂಡ ಓವರ್ ಆಲ್ ತುಂಬಾ ಚೆನ್ನಾಗಿ ಟ್ರೋಲ್ ಆಗಿತ್ತು, ಪಾಸಿಟಿವ್ ಟ್ರೋಲ್ಸ್, ಓಕೆನಾ, ಪಾಸಿಟಿವ್ ಟಾಕ್ಸ್ ಇತ್ತು ನಿಮ್ ಬಗ್ಗೆ.
ಹೌದು ಹೌದು
ಮತ್ತೆ ಇಡೀ ಪ್ರಪಂಚನೇ ಪ್ರತಾಪ್ ವಿರುದ್ಧವಾಗಿ ಮಾತಾಡಿದ್ರು ನೀವು ಅವಾಗ ಪ್ರತಾಪ್ ಬಿಗ್ ಬಾಸ್ ಡ್ರೋನ್ ಪ್ರತಾಪ್ ಅವರ ಪರವಾಗಿ ಮಾತಾಡಿ ತುಂಬಾ ವೈರಲ್ ಆಗಿದ್ರಿ ತಾವು ಅಲ್ವಾ?
<laughs> ಹೌದೌದು, ಪರವಾಗಿ ನಿಂತ್ಕೊಂಡಿದೆ. ಕರೆಕ್ಟ್, ಅದು ಸತ್ಯ.
ಹಾ, ಹೌದು,
ಅದು ಎಷ್ಟೋ ಜನರ ಕೆಂಗಣ್ಣಿಗೆ ಅಂತಾರಲ್ಲ, ಅದು ಗುರಿ ಕೂಡ ಆಗಿದ್ದೆ.
ಹೌದು. ಇನ್ಕ್ಲೂಡೆಡ್ ನಾನಾದ್ರೂ ಕೂಡ ನಾನು ಕೂಡ ನಿಮ್ಮನ್ನ ಒಂದು ವಿಚಾರದಲ್ಲಿ ಏನ್ ಗೌಡ್ರೆ ಅಂತವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ ತಾವು ಅಂತಾನು ಕೇಳಿದ್ದೆ ನಾನಾಗ.
ಹ್ಮ್ ಹೌದು ಹೌದು.
ಹ್ಮ್
ಆ, ಇನ್ನೊಂದು ಮಾತನ್ನ ನಾನು ಇದರಲ್ಲಿ ಹೇಳಲೇಬೇಕು ಅಂದ್ರೆ, ಕಾಲ ನಿರ್ಧಾರ ಮಾಡುತ್ತೆ ಅನ್ನೋದ್ಕಿಂತಲೂ ಇವಾಗ ನೀವು ಈಗ ಇತ್ತೀಚೆಗೆ, ಮೊದಲೆಲ್ಲ ನೀವು ಟಿವಿ ಸೀರಿಯಲ್ಗಳಲ್ಲಿ ತುಂಬಾ ಬ್ಯುಸಿ ಆಗಿದ್ರಿ.
ಹಾ, ಹೌದು
ಆ, ಆಗಿನ ಒಂದು ಜಮಾನದಲ್ಲಿ ತುಂಬಾ ಜನ ನಿಮ್ಗೆ ಗೊತ್ತಿಲ್ಲ ಅನ್ನೋರೇ ಇರ್ಲಿಲ್ಲ.
ಹೌದು
ಒಬ್ಬ ಇದು ಒಬ್ಬ ಮನೆ ಮನೆಯ ಮಹಿಳೆಯನ್ನು ಕೂಡ ನಿಮ್ ಬಗ್ಗೆ ಮಾತಾಡ್ತಾ ಇದ್ರು. ಆ ಮಟ್ಟಿಗೆ ಸೀರಿಯಲ್ಗಳಲ್ಲಿ ಬ್ಯುಸಿ ಆಗಿದ್ರಿ.
ಹೌದು. ಹ್ಮ್
ಇವಾಗಲೂ ಕೂಡ ಸುಮಾರು ಧಾರಾವಾಹಿಗಳಲ್ಲಿ ನಿಮ್ಮನ್ನ ನಾವು ನೋಡ್ತಾ ಇದ್ದೀವಿ.
ಹ್ಮ್
ಹಾಗೆ ಸಿನಿಮಾ ಫೀಲ್ಡ್ಗಲ್ಲೂ ಕೂಡ ಎಂಟ್ರಿ ಕೊಟ್ಟಿದ್ದೀರಿ, ಅಲ್ಲೂ ಕೂಡ ಆಕ್ಟಿಂಗ್ ಅನ್ನ ಮಾಡ್ತಾ ಇದ್ದೀರಿ.
ಹ್ಮ್
ಆ, ಇವೆಲ್ಲ ಒಂದು ಖ್ಯಾತಿನೇ.
ಹ್ಮ್
ಇವೆಲ್ಲವೂ ಇವೆಲ್ಲವೂ ನಿಮಗೆ ಒಂದು ಪ್ಲಸ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಏನಕ್ಕೆ ಒಂದು ನೀವು ಇದಕ್ಕೆ ಹೋಗ್ಲೇಬೇಕು ಬಿಗ್ ಬಾಸ್ಗೆ ಅನ್ನೋದಕ್ಕೆ ಇದೆಲ್ಲವೂ ಕೂಡ ಒಂದು ಪ್ಲಸ್ ಪಾಯಿಂಟ್ ಆಗಿ ಇವತ್ತು ನಿಂತ್ಕೊಂಡಿದೆ. ಏನ್ ಅನಿಸ್ತಿದೆ ನಿಮ್ಗೆ ಇದ್ರ ಬಗ್ಗೆ ಎಲ್ಲ?
ಇಲ್ಲ ಅಂದ್ರೆ ಅದೇ ನೀವ್ ಹೇಳ್ದಾಗೆ ಹೌದು, ಖಂಡಿತವಾಗಿ. ಆ ಮೊದ್ಲೆಲ್ಲ ಅಂತಂದ್ರೆ ಸೀರಿಯಲ್ಲು ಸಿನಿಮಾ ಸೀರಿಯಲ್ಲು ಸಿನಿಮಾ ಅದ್ರಲ್ಲೇ ಮುಳುಗೋಗ್ಬಿಟ್ಟಿದ್ವಿ. ಅದಾದ್ಮೇಲೆ ಆ ಅಂದ್ರೆ ಸೀರಿಯಲ್ ಬಿಟ್ಟು ಅದೇನೋ ಅಂತಾರಲ್ಲ, ಹೇಳಿಕೆ ಮಾತುಗಳಾಗ್ಲಿ ಇನ್ನೊಂದು ಮತ್ತೊಂದು, ಏ ಸೀರಿಯಲ್ ಅಲ್ಲಿ ಏನು ಸಿನಿಮಾಗಳಲ್ಲಿ ಹಂಗ್ ಸಿಗುತ್ತೆ ಹಿಂಗ್ ಸಿಗುತ್ತೆ, ಎಲ್ರಿಗೂ ನಾನು ಹೇಳೋದೇ ಅದನ್ನೇ.
ಹ್ಮ್
ಅಂದ್ರೆ ಹೇಳಿಕೆ ಮಾತುಗಳು, ಏ ಅದನ್ನೇನ್ ಮಾಡ್ತೀಯ ಇದನ್ನೇನ್ ಮಾಡ್ತೀಯ ಅಂದಾಗ ಅದಕ್ಕೆ ತಲೆ ಕೊಡಬಾರ್ದು. ನಮ್ಮ ಧ್ಯೇಯ ಏನಿರುತ್ತೆ ಅದ್ರ ಕಡೆಗೆ ಹೋಗ್ತಾ ಇದ್ದಾಗ ಅದೆಲ್ಲಾನು ಒಂದು ಸ್ಪಷ್ಟತೆ ಇರುತ್ತೆ. ಆದ್ರೆ ನಾನು ಅವಾಗ ಒಂದು ಮಿಸ್ಟೇಕ್ಸ್ ಏನ್ ಮಾಡ್ಕೊಂಡ್ಬಿಟ್ಟೆ ಅಂದ್ರೆ, ಫಸ್ಟ್ ರೀಲ್ಸ್ ರೀಲ್ಸ್ ಅಲ್ಲಿ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದ್ದೆ ನಾನು. ಆ ಮೂಮೆಂಟ್ ಅಲ್ಲಿ ಏನ್ ಮಾಡಿದ್ರು, ನೀವು ಆಕ್ಟರು ಆಕ್ಟರು ಇದೆಲ್ಲನ ಏನು ಅವಾಗ ವಿವೋ ವಿಡಿಯೋ ಅಂತ ಬರ್ತಾ ಇತ್ತು.
ಹ್ಮ್ ಹೌದು, ಗೊತ್ತು.
ನಾವು ಅವಾಗೆಲ್ಲ ಸೀರಿಯಲ್ ಅಲ್ಲಿ ಮಾಡ್ಬೇಕಾದಾಗ ವಿವೋ ವಿಡಿಯೋ ಅಂತ ಯಾವ ಟಿಕ್ ಟಾಕ್ ಇರ್ಲಿಲ್ಲ, ಯಾವ ಡಬ್ಸ್ಮಾಶ್ ಇರ್ಲಿಲ್ಲ, ಏನೂ ಇರ್ಲಿಲ್ಲ.
ಹೌದು, ಸತ್ಯ.
ಸೊ ಆ ಮೂಮೆಂಟ್ ಅಲ್ಲೆಲ್ಲ ತುಂಬಾ ವೈರಲ್. ನಾವು ಫೇಸ್ಬುಕ್ ಯಾವ್ದು ಇನ್ಸ್ಟಾಗ್ರಾಮ್ ಇರ್ಲೇ ಇಲ್ಲ ಬಿಡಿ, ಫೇಸ್ಬುಕ್ ಆಗ್ಲಿ ಯೂಟ್ಯೂಬ್ ಆಗ್ಲಿ ಸೋಷಿಯಲ್ ಮೀಡಿಯಾ ಅಂತ ಇದ್ದಿದ್ದೇ ಇವೆರಡು ಅವಾಗ ಬಲವಾಗಿ ನಿಂತಿದ್ದು ಅಂತಂದ್ರೆ.
ಹೌದು
ಅದನ್ನ ಬಿಟ್ರೆ ಟ್ವಿಟ್ಟರ್ ಒಂದಿತ್ತು.
ಹೌದು.
ಸೊ ಇದ್ರಲ್ಲೆಲ್ಲ ಅವಾಗ್ಲೇನೆ ವೈರಲ್ ಆಗಿ ಟ್ರೋಲ್ಸ್ಗಳು ಪಲ್ಸ್ಗಳೆಲ್ಲ ಅವಾಗ್ಲೇ ಆಗ್ತಾ ಇತ್ತು. ಎಲ್ರು ಏನ್ ಮಾಡ್ಬಿಟ್ರು, ಬೇಡ ಇದು ಅಂದ್ರೆ ನೀವು ಆಕ್ಟರ್ ಆಗಿ ಇದನ್ನೆಲ್ಲ ಮಾಡ್ತಿರಲ್ರಿ ಅಂತಂದ್ರು. ಸೊ ಅಲ್ಲಿಗೆ ಬಿಟ್ವಿ ಅದನ್ನು.
ಹ್ಮ್
ಅಲ್ಲಿಂದ ನೆಕ್ಸ್ಟ್ ಏನ್ ಮಾಡಿದೆ, ಓಕೆ ಸೀರಿಯಲ್ಗಳಲ್ಲಿ ಮಾಡ್ತಾ ಬರ್ತಾ ಇದ್ದೆ. ಅಗ್ನಿಸಾಕ್ಷಿ, ಜೋಜೋ ಲಾಲಿ, ನಾನಿನ್ನ ಬಿಡಲಾರೆ, ಶಾಂತಂ ಪಾಪಂ, ಅವಾಗ ಫಸ್ಟ್ ಸ್ಟಾರ್ಟಿಂಗ್ ಸ್ಟಾರ್ಟ್ ಆಗಿ ಶಾಂತಂ ಪಾಪಂ ಬಗ್ಗೆ ಮಾತಾಡ್ತಾ ಇದ್ವಿ.
ಹ್ಮ್ ಹೌದು.
ಸೊ ಇದ್ರಲ್ಲೆಲ್ಲ ಮಾಡ್ತಾ ಇದ್ದಾಗ ಮತ್ತೆ ಅದಕ್ಕೂ ಒಂದು ಇದನ್ನ ಮಾಡ್ತಾ ಬಂದ್ರೆ, ಮೂವಿಗಳಲ್ಲೆಲ್ಲ ರೋಲ್ಗಳು ಮಾಡ್ತಾ ಇದ್ದೀರಿ, ಚಿಕ್ಕ ಸ್ವಲ್ಪ ಚೆನ್ನಾಗಿರೋ ರೋಲ್ಗಳನ್ನ, ಬಟ್ ಸೀರಿಯಲ್ ನಲ್ಲಿ ಯಾಕೆ ಮಾಡ್ತೀರಿ ಅಂತ.
ಹ್ಮ್
ಮತ್ತೆ ಇನ್ನೊಂದು ದೊಡ್ಡವರೇನೆ ಹೇಳಿದ್ರು, ಇಲ್ಲ ಸಿನಿಮಾ ಡೈರೆಕ್ಟರ್ ಆಗಮ್ಮ ಫಸ್ಟು, ಆಮೇಲೆ ಆಕ್ಟರ್ ಆಗೋದಿದ್ದೇ ಇರುತ್ತೆ ಅಂತ. ಸೊ ಹೌದಲ್ವಾ ಅಂತ ಅಂದ್ಬಿಟ್ಟು ಡೈರೆಕ್ಷನ್ ಫೀಲ್ಡಿಗೆ ಜಂಪ್ ಆಗ್ಬಿಟ್ಟೆ.
ಹೌದು ಹೌದು
ಅಂದ್ರೆ ಇದನ್ನ ಹಂಗೆ ಓಲ್ಡಲ್ಲೇ ಇಡ್ತಾ ಬಂದೆ.
ಹೌದು.
ಸೀರಿಯಲ್ಗಳು ಅವಾಗ್ಲೇನೆ ಒಳ್ಳೊಳ್ಳೆ ಲೀಡ್ ರೋಲ್ ಕ್ಯಾರೆಕ್ಟರ್ಗಳನ್ನೇ ಮಾಡ್ತಾ ಇದ್ದೆ. ಆಗ ನಾನಿನ್ನ ಬಿಡಲಾರೆ ಸೀರಿಯಲ್ ಅಲ್ಲೂ ಅಷ್ಟೇನೆ ತುಂಬಾ ಲೀಡ್ ರೋಲ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೆ. ಅಗ್ನಿಸಾಕ್ಷಿ, ಜೋಜೋಲಾಲಿ ಇದ್ರಲ್ಲೆಲ್ಲ ಮಾಡ್ಕೊಂಡ್ ಬರ್ತಾ ಇದ್ದಾಗ ಹಂಗ ಹೇಳಿದ್ರಲ್ಲ, ಹೇಳಿದ ತಕ್ಷಣ ಹೌದಲ್ವಾ ಕರೆಕ್ಟು, ಸಿನಿಮಾದಲ್ಲಿ ಒಂದೇ ಅಂದ್ರೆ ಟಕ್ಕಂತ ಯಾರೇ ಒಬ್ರು ಹೊಸ್ದಾಗ್ ಬಂದವ್ರಿಗಾಗ್ಲಿ ಅಥವಾ ಹಳೊಬ್ರಿಗಾಗ್ಲಿ ಒಂದ್ ಏನ್ ಭಾವನೆಗಳು ಬರುತ್ತೆ, ಒಂದು ಕೆಲ್ಸದಿಂದ ಇನ್ನೊಂದ್ ಕೆಲ್ಸಕ್ಕೆ ಹೋಗ್ತೀವಿ ಅಂತ ಅಂದಾಗ ನೂರೆಂಟು ಸರಿ ಯೋಚನೆ ಮಾಡಿರ್ತೀವಿ. ಓಕೆ ಇದ್ರಲ್ಲಿ ಪಾಪ್ ತಟ್ಟಂತ ಪಾಪ್ಯುಲರ್ ಆಗ್ಬಿಡ್ಬೋದಲ್ಲ ಅನ್ನೋ ಸಲುವಾಗಿ ಆ ಒಂದು ಫೀಲ್ಡಿಗೆ ಬಂದ್ಬಿಡ್ತೀವಿ. ಬಟ್ ಅವಾಗ್ಲೇ ಗೊತ್ತಾಗೋದು ನಿಜಾಂಶ. ಅಲ್ಲೆಲ್ಲ ಗೊತ್ತಾಗಿ ನೋಡ್ಕೊಂಡು ಮತ್ತೆ ಆಮೇಲೆ ನ್ಯೂಸ್ ಚಾನಲ್ಗಳು, ಜರ್ನಲಿಸ್ಟು, ಜರ್ನಲಿಸಂ ಕೋರ್ಸ್ ತಗೊಂಡು ಜರ್ನಲಿಸಂ ಮಾಡ್ಕೊಂಡು ಆಮೇಲೆ ನ್ಯೂಸ್ ಚಾನಲ್ಗಳಿಗೆ ಬಂದು ಏನೇ ಮಾಡಿದ್ರು ಏನೋ ಒಂಥರ ಅತೃಪ್ತಿ ಅನ್ನೋ ತರ ಕಾಡ್ತಾ ಇತ್ತು ನೋಡ್ರೆ.
ಹ್ಮ್ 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 ಹ್ಮ್
ಹಂಗಾಗಿ ಮತ್ತೆ ಈ ಸೀರಿಯಲ್ ಪ್ರಪಂಚಕ್ಕೆ, ಸಿನಿಮಾ ಪ್ರಪಂಚಕ್ಕೆ ಡೈರೆಕ್ಟರ್ ಅನ್ನೋದನ್ನ ಪಕ್ಕಕ್ಕೆ, ಡೈರೆಕ್ಟರ್ ಅನ್ನೋ ಪದ ಬಂತು ಅಂದ್ರೆ ಒಂದು ಸರಿ ಆ ಪಟ್ಟ ಕುತ್ಕೊಂಡ್ಬಿಡ್ತು ಅಂದ್ರೆ, ಈಗ ನಿಮ್ಗೆ ಆಗ್ಲಿ ಒಂದು ಸರಿ ಡೈರೆಕ್ಟರ್ ಅನ್ನೋ ಪಟ್ಟ ಕುತ್ಕೊಂಡ್ಬಿಡ್ತು ಅಂದ್ರೆ ಮುಗೀತು ನಿಮ್ಗದು, ನಿಮ್ಗೆಲ್ಲೂ ಕೆಲಸ ಸಿಗಲ್ಲ ಆಮೇಲೆ.
ಹ್ಮ್ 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 ಹೌದು ಹೌದು ಹೌದು.
ಹಂಗಾಗೋಗ್ಬಿಟ್ಟು ಡೈರೆಕ್ಟರ್ ಅನ್ನೋದನ್ನೇ ಕಿತ್ತಾಕ್ಬಿಟ್ಟಿದೀನಿ ಈಗ ಸದ್ಯಕ್ಕೆ.
ಹ್ಮ್ ಹ್ಮ್
ಈಗ ಬೇಡ, ನಾನು ಡೈರೆಕ್ಟರ್ ಎಲ್ಲ, ನಾನೊಬ್ಬ ಸತ್ಯವಾಗಿ ನಂಬ್ತಿರೋ ಬಿಡ್ತಿರೋ ಚಿಕ್ಕ ಪುಟ್ಟ ಕ್ಯಾರೆಕ್ಟರ್ ಇದ್ರೂ ಮಾಡ್ಬೇಕು ಅನ್ನೋ ಫೀಲ್ ಬಂದಿದೆ, ಮಾಡ್ತಾ ಇದ್ದೀನಿ ಕೂಡ.
ಹ್ಮ್
ಓಕೆ, ಯಾವ್ದಾದ್ರೆ ಏನು ಗೌಡ್ರೆ, ಕಸಬಡಿ ಕ್ಯಾರೆಕ್ಟರ್ ಕೊಟ್ಟರು ತಿಕಾ ಮುಚ್ಕೊಂಡು ಮಾಡ್ಬೇಕಪ್ಪ ಅನ್ನೋ ಫೀಲ್ ಬಂದ್ಬಿಟ್ಟೈತೆ.
ಹೌದು. ಹ್ಮ್ ಹ್ಮ್
ನೆಮ್ಮದಿಯಾಗಿ ಮಾಡ್ತಾ ಹೋಗ್ತಾ ಇದ್ದೀನಿ. ಎಂಡ್ ಆಫ್ the moment ಒಳ್ಳೆ ರಿಸಲ್ಟೇ ಇದೆ.
ಹ್ಮ್ ಹ್ಮ್
ಓಕೆನಾ, ಪೇಮೆಂಟ್ಗೂ ಏನ್ ಮೋಸ ಇಲ್ಲ, ಆ, ಸೊ ಮಾಡ್ತಾ ಹೋಗ್ತಾ ಇದ್ದೀನಿ.
ಹ್ಮ್
ಈ- ಈಗ ಅಟ್ ಪ್ರೆಸೆಂಟ್ ಆಸೆ ಅನ್ನೋ ಸೀರಿಯಲ್ ಅಲ್ಲೂ ಕೂಡ ಕಂಟಿನ್ಯೂಟಿ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಮೈನಾ ಸೀರಿಯಲ್, ಆಮೇಲೆ ಕರಿಮಣಿ ಅಂತ ಇತ್ತೀಚೆಗೆ ಅಂದ್ರೆ ಸೆಕೆಂಡ್ ಬ್ಯಾಕ್ ಆಗಿದಾಗ ಆ, ಕರಿಮಣಿ ಮತ್ತೆ ಮೈನಾ, ಆಸೆ ಆಸೆ ಕಂಟಿನ್ಯೂಟಿ ಇದೆ, ಮೈನಾದಲ್ಲಿ ಕಂಟಿನ್ಯೂಟಿ ಇದೆ, ಮತ್ತೆ ಅಮೃತಧಾರೆ, ಇದ್ರಲ್ಲೆಲ್ಲ ಸುಮಾರು ಸೀರಿಯಲ್, ಇನ್ನು ಭೈರವಿ ಅಂತ ಒಂದು ತೆಲುಗು ಸೀರಿಯಲ್, ಹಿಂಗೆ ಮಾಡ್ತಾ ಹೋಗ್ತಾ ಇದ್ದೀನಿ ಅಷ್ಟೇ ನೋಡಿ.
ಹ್ಮ್. ಹ್ಮ್ ಈಗ ಆಸೆ ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್
ಅದನ್ನ ಬಿಟ್ರೆ ಕೋಆರ್ಡಿನೇಟರ್ ಆಗು ಕೂಡ ವರ್ಕ್ ಮಾಡ್ತಾ ಇದ್ದೀನಿ.
ಹ್ಮ್ ಅಂದ್ರೆ ಇವಾಗ ನಿಮ್ಗೆ ಒಂದು ಬಿಗ್ ಬಾಸ್ಗೆ ಏನಾದ್ರು ಒಂದು ವೇಳೆ ಕರೆ ಬಂದ್ರೆ ನಿಮ್ಗೆ ಹೋಗ್ಬೇಕು ಅನ್ನೋ ಒಂದು ಆ, ಅಭಿಲಾಷೆ ಇದೆಯಾ?
ಹಾ. ಏ, ಖಂಡಿತವಾಗಿ ಇದೆ. ಯಾಕೆ ಅಂತಂದ್ರೆ ಬಿಗ್ ಬಾಸ್ ಅನ್ನೋದು ನಾನು ಫಸ್ಟ್ ಇಂದನೂ ಕೂಡ ನಾನು ವಿಡಿಯೋ ಮಾಡಿದ್ದೀನಿ, ನಿಮ್ಗೂ ಕೂಡ ಗೊತ್ತಿದೆ.
ಹ್ಮ್ ಹೌದು.
ಸೊ ಬಿಗ್ ಬಾಸ್ ಅನ್ನೋದು ಒಂದ್ ಒಳ್ಳೆ ಪ್ಲಾಟ್ಫಾರ್ಮ್, ಯೂಸ್ ಮಾಡ್ಕೊಳ್ಳೋ ತರದಲ್ಲಿ ಯೂಸ್ ಮಾಡ್ಕೊಂಡ್ಬಿಟ್ರೆ ಬಿಗ್ ಬಾಸ್ ನ ಖಂಡಿತವಾಗಿ ಫ್ಯೂಚರ್ಸ್ ಇದೆ.
ಹ್ಮ್
ಕೆಲವರೆಲ್ಲನ ಬಂದಿದ ತಕ್ಷಣನೇ ಅಹಂಕಾರ, ಅತಿಯಾದ ದುರಹಂಕಾರ ತೋರಿಸ್ಕೊಂತ ಅವ್ರವ್ರನ್ನ ಅವ್ರ ಅವ್ರ ಹಾಳ್ ಮಾಡ್ಕೊಂತ ಇದಾರೆ.
ಹ್ಮ್.
ಅದ್ರಲ್ಲಿ ಬೆಸ್ಟ್ ಆಗಿ ಯೂಸ್ ಮಾಡ್ಕೊಂತ ಇರೋರು ಅಂದ್ರೆ ಪ್ರಥಮ್.
ಹ್ಮ್ ಹ್ಮ್ ಹೌದು.
ಓಕೆನಾ, ಬಿಗ್ ಬಾಸ್ ಪ್ರಥಮ್ ಪರ್ಫೆಕ್ಟ್ ಆಗಿ ಯೂಸ್ ಮಾಡ್ಕೊಂತಾನೆ.
ಹ್ಮ್ ಹ್ಮ್ ಹ್ಮ್
ಸೊ ಅದ್ ಬಿಟ್ರೆ ಹಂಗ್ ಹಂಗೆ ಅಂದ್ರೆ ಪ್ರೊಫೆಷನಲಿ ಯೂಸ್ ಮಾಡ್ಬಿಟ್ರೆ ಆ ಒಂದು ಬಿಗ್ ಬಾಸ್ ಅನ್ನೋ ತನಕ್ಕೆ ಒಂದು ಗೌರವ ಕೊಟ್ಟು ಮೂವ್ ಆಗ್ಬಿಟ್ರೆ ಕ್ಲಾರಿಟಿ ಸಿಕ್ಬಿಡುತ್ತೆ ಅನ್ನೋದು ನನ್ನ ಒಂದು ಇದು.
ಹ್ಮ್. ಹ್ಮ್ ಅಲ್ಲ, ಇವಾಗ ನೀವ್ ಹೇಳಿದ್ರಿ ಪ್ರಥಮ್ ಅವರು ಯೂಸ್ ಮಾಡ್ಕೊಳ್ತಾ ಇದಾರೆ ಅಂತ. ಈಗ ನನ್ಗೂ ಆಕ್ಚುಲಿ ಅದನ್ನೇ ಕೇಳ್ಬೇಕು ಅನ್ಕೊಂಡೆ. ಏನಂತಂದ್ರೆ ಇದುವರೆಗೂ ತುಂಬಾ ಜನ ಬಂದ್ರು, ನೂರಾರು ಜನ ಬಂದ್ರು ಬಿಗ್ ಬಾಸ್ ಅಲ್ಲಿ. ಅವ್ರು ಯಾರು ಕೂಡ ಇವಾಗ ಇಲ್ಲೆಲ್ಲಿ ಎಲ್ಲೂ ಕಾಣಿಸ್ಕೊಳ್ತಾ ಇಲ್ಲ. ಅವ್ರ ಮುಖಗಳೇ ಮರ್ತೋಗ್ಬಿಟ್ಟಿದ್ದಾರೆ ಜನಗಳಿಗೆ. ಹಿಂಗ್ ಬಂದ್ರಪ್ಪ, ಹಿಂಗ್ ಹೋದ್ರಪ್ಪ, ಅವ್ರು ಯಾ ಬಿಡ್ರಿ ಅವ್ರು ಯಾರು ಅನ್ನುವಂತ ಒಂದು ಲೆವೆಲ್ ಒಂದ್ ಬಂದ್ಬಿಟ್ಟಿದ್ದಾರೆ ಜನ.
ಹ್ಮ್ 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 ಹ್ಮ್. ಇಲ್ಲ, ಇನ್ನೊಂದು ಅದನ್ನೇ ನಾನು ಹೇಳಿದ್ನಲ್ಲ, ಹೊರಗಡೆ ಬಂದಿದ ತಕ್ಷಣ ಅತಿಯಾದ ಅಹಂಕಾರ, ಹಂಗಂತ ಪ್ರಥಮ್ ಏನ್ ತೋರ್ಸಲ್ಲ ಅಂತ ಅಲ್ಲ, ಆದ್ರೆ ಅತಿಯಾದ ಅಹಂಕಾರ, ಅತಿಯಾದ ದುರಹಂಕಾರ ತೋರಿಸ್ತಾ ಹೋದಾಗ ಆ, ಜನಗಳು ಅದೇ ಹೇಳ, ಈಗ ಈಗಿನ ಡಿಜಿಟಲ್ ಯುಗದಲ್ಲಿ ಯಾ ನಿಂದ ಏನಯ್ಯ ನಾನ್ ಕೇಳೋ ಅಂತದ್ದು.
ಹ್ಮ್ ಹ್ಮ್. ಹ್ಮ್ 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 ಹ್ಮ್
ಈಗ ಫಾರ್ ಎಕ್ಸಾಂಪಲ್, ಈಗ ನಿಮ್ಮ ಹತ್ರ ಬಂದು ಯಾರೋ ಸೆಲ್ಫಿ ತಕ್ಕೊಳ್ಳೋದಕ್ಕೆ ಅಂತ ಬರ್ತಾರೆ ಅನ್ಕೊಳ್ಳಿ, ಏಯ್ ಸೈಡ್ ಹೋಗ್ರಿ ಅಂತ ಅಲ್ಲಿ ನಿಮ್ಮ ಒಂದು ಬಿಲ್ಡಪ್ ಗೋಸ್ಕರನ ಯಾರನ್ನೋ ಒಬ್ರನ್ನ ಬಾಡಿ ಗಾರ್ಡ್ಸ್ ತರ ಇಟ್ಕೊಂಡ್ಬಿಟ್ಟು ನಿಮ್ಮ ಹತ್ರ ದುಡ್ಡೈತೆ ಅಂತ ಅಂದ್ಬಿಟ್ಟು ಬಾಡಿ ಗಾರ್ಡ್ಸ್ ಇಟ್ಕೊಂಡು ಏಯ್ ಸೈಡ್ ಹೋಗ್ರ ಸೈಡ್ ಹೋಗ್ರ ಅಂತ ಅಂದ್ಬಿಟ್ಟಾಗ ಇವನು ನಾನೇನು ಗುರು ನೋಡ್ಬೇಕು, ಇವನು ನಾನೇನು ಗುರು ಬೆಳೆಸ್ಬೇಕು, ಈ ಈ ಥಾಟ್ಸಿಗೆ ಬಂದ್ಬಿಡುತ್ತೆ ಅಲ್ವಾ?
ಹ್ಮ್ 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 ಹ್ಮ್.
ಸೊ ಹಂಗಾಗಿ ಕೆಲವರೆಲ್ಲನ ಅಂದ್ರೆ ಆ ಒಂದು ಏನಂತಾರೆ ಅದನ್ನ ಮೇಂಟೈನ್ ಮಾಡೋದಕ್ಕಾಗದೆ ಆ ಒಂದು ಭಾರನ, ಬಿಗ್ ಬಾಸ್ ಅನ್ನೋದು ಒಂದು ಭಾರ ಇದ್ದಂಗೆ, ಆ ಭಾರನ ಕರೆಕ್ಟ್ ಆಗಿ ಮೇಂಟೈನ್ ಮಾಡಿದ್ರೆ ಮಾತ್ರನೇ ಸರಿ ಸಮಾನವಾಗಿ ಮೇಂಟೈನ್ ಮಾಡಿದಾಗ ಆರಾಮಾಗಿರುತ್ತೆ ಲೈಫ್, ಚೆನ್ನಾಗಿ ಲೀಡ್ ಆಗ್ತಾ ಹೋಗುತ್ತೆ.
ಹ್ಮ್ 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 ಹ್ಮ್. ಓಕೆ ಹ್ಮ್.
ಅದನ್ ಬಿಟ್ಟು ಅದನ್ನ ತಡ್ಕೊಳಕ್ ಆಗದೇನೆ ಎದ್ದು ಮೇಲ್ಗಡೆ ನಿಂತ್ಕೊಂಡ್ಬಿಟ್ಟಾಗ ಜನಗಳು ಹಂಗೆ ಪಾತಾಳಕ್ಕೆ ಬಿಡ್ತಾರೆ.
ಹ್ಮ್ ಹ್ಮ್
ಇಷ್ಟೇ ಸಿಂಪಲ್ ಅಷ್ಟೇ. ಅರ್ಥ ಆಯ್ತಾ ನಿಮ್ಗೆ?
ಹ್ಮ್ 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 ಗೊತ್ತಾಯ್ತು ಬಿಡಿ.
ಅಂದ್ರೆ ಹಾ
ಇವಾಗ ಈಗ ಇನ್ನೂ ಒಂದು ಕ್ವಶನ್ಗಳು ಈಗ ನಮ್ಗೆ ನಾವು ಇವಾಗ ಇಲ್ಲಿ ಮೇಲ್ನೋಟಕ್ಕೆ ಮಾತಾಡ್ತಾ ಇರ್ಬೋದು, ಆದ್ರೆ ಈ ವಿಡಿಯೋನ ನೋಡ್ತಾ ಇರೋರಿಗೆ ಕೆಲವು ಕ್ವಶನ್ಗಳು ಉದ್ಭವ ಆಗ್ತವೆ.
ಹ್ಮ್ ಹ್ಮ್
ಏನ್ ನೂರಾರು ಜನ ಇದ್ದಾರಪ್ಪ ನಿಮ್ ರೀತಿ ಆ, ಏನು ಮುಖ ಪರಿಚಯ ಮಾಡ್ಕೊಂಡಿರ್ತಕ್ಕಂಥವ್ರು, ನಿಮ್ ರೀತಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಆ, ನೂರಾರು ಜನ ಇದ್ದಾರೆ.
ಹ್ಮ್ ಹ್ಮ್
ನಿಮ್ಮನ್ನೇ ಯಾಕೆ ಸೆಲೆಕ್ಟ್ ಮಾಡ್ಬೇಕು ಅವರು? ಅವರನ್ನು ಅವರಲ್ಲೂ ಕೂಡ ಸೆಲೆಕ್ಟ್ ಮಾಡ್ಬೋದಲ್ವಾ?
ಹ್ಮ್
ಅವರಲ್ಲೂ ಬೇಜಾನ್ ಆಯ್ಕೆಗಳು ಇರ್ತವಲ್ವಾ? ಈ ರೀತಿ ಒಂದು ಥಾಟ್ಸ್ಗಳು ಬಂದಿರುತ್ತೆ ನೋಡುಗರಿಗೆ.
S S S S S ಅದ್ರ ಬಗ್ಗೆ ಏನ್ ಹೇಳ್ತೀನಿ ಅಂತಂದ್ರೆ, ಈಗ ನಿಮ್ದೇ ಆಗ್ಬೋದು, ನಂದೇ ಆಗ್ಬೋದು.
ಇದರಲ್ಲಿ ಅದ್ರ ಬಗ್ಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ? ಹ್ಮ್ ಹ್ಮ್ ಹ್ಮ್
ಈಗ ನಿಮ್ ವಿಚಾರ ಫಸ್ಟ್ ತಗೊಂಡ್ಬಿಡ್ತೀನಿ. ಈಗ ನಿಮ್ ವಿಚಾರ ಅಂತ ತಗೊಂಡಾಗ ಎಲ್ಲಿಂದನೋ ಬರ್ತೀರಿ, ಯಾವ್ದೋ ಒಂದು ಊರಿಂದ, ಒಂದು ಚಿಕ್ಕ ಗ್ರಾಮದಿಂದ ಬಂದ್ಬಿಟ್ಟು ಬ್ಯಾಂಗ್ಳೂರಿಗೆ ಬಂದು ಏನೋ ಒಂದು ದೊಡ್ಡ ಕನ್ಸು ಕಟ್ಕೊಂಡು ಜೂನಿಯರ್ ಆರ್ಟಿಸ್ಟ್ ಆಗಿ ಬಂದು ಸಿನಿಮಾ ಅಂದ್ರೆ ಅದೇ ಸೇಮ್ ನಮ್ ತರನೇ ನಿಮ್ಗೂ ಆಸೆ.
ಹ್ಮ್ ಹ್ಮ್
ಬಟ್ ನಾವು ಒಂದ್ ಸ್ವಲ್ಪ ಇನ್ನ ಮುಂದೆ ಫಸ್ಟೇ ಬಂದ್ಬಿಟ್ಟಿದೀವಿ, ನೀವು ಸ್ವಲ್ಪ ಸೆಕೆ ಲಾಸ್ಟಿಗೆ ಬಂದಿದ್ದೀರಿ ಅಷ್ಟೇ.
ಹ್ಮ್
ಏನೋ ಒಂದ್ ಕನ್ಸಿಟ್ಕೊಂಡು ನಾನು ಹಂಗಾಗ್ಬಿಡ್ತೀನಿ ಹಿಂಗಾಗ್ಬಿಡ್ತೀನಿ ಅನ್ನೋ ಒಂದು ಬರ್ದಲ್ಲಿ ಬಂದು ಜೂನಿಯರ್ ಆರ್ಟಿಸ್ಟ್ ಆಗಿ ಅದು ಇದು ಮಾಡ್ಕೊಂಡು ಅವ್ರ ಇವ್ರ ಹತ್ರ ಬೈಸ್ಕೊಂಡು ಹೊಡಿಸ್ಕೊಂಡು ಎಲ್ಲಾ ತರ ಅನುಭವಿಸಿ ಇಲ್ಲಿವರೆಗೂ ಬಂದು ನಿಂತಿದ್ದೀರಿ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಈ ಒಂದು ಇದ್ರಲ್ಲಿ ಹಂಗೆ ಒಂಥರ ಈ ಮರಳನ್ನ ಜರಡೆ ಹಿಡಿದ್ರೆ ಹಂಗಾಗಿ ಕೆಳಗಡೆ ಹೋಗ್ತಾ ಇರುತ್ತೆ, ಮೇಲ್ಗಡೆ ಒಂದು ಇದು ಫಿಲ್ಟರ್ ಮಾತ್ರ ಇರುತ್ತಲ್ಲ, ಹಂಗೆ ಕೆಲವರೆಲ್ಲ ನಂಗೆ ಹೋಗ್ಬಿಟ್ಟಿದ್ದಾರೆ ಜರಡೆ ಹಿಡಿದು, ಆ ಫಿಲ್ಟರ್ ಆಗಿರೋ ಮರಳು ಮಾತ್ರನ ಉಳ್ಕೊಂಡಿರುತ್ತೆ.
ಹೌದು. ಹೌದು.
ಸೊ ಆ ತರದಲ್ಲಿ ನಾವು ಉಳ್ಕೊಂಡಿದೀವಿ ಅಂತ ಹೇಳೋದಕ್ಕೆ ಹೆಮ್ಮೆ ಆಗುತ್ತೆ. ಈಗ ನಂದಾದ್ರೂ ಅಷ್ಟೇನೆ. ಈಗ ನೀವು ಅಷ್ಟೊಂದು ಕಷ್ಟ ಪಡ್ದೇನೆ ಇವತ್ತೊಂದು ಎಸ್ ಒ ವಿ ಚಾನಲ್ ಅನ್ನೋದು ಎಷ್ಟು ಒಂದ್ ಲಕ್ಷ ಚಿಲ್ಲರೆ ಸಬ್ಸ್ಕ್ರೈಬರ್ಸ್ ಇದೆ.
ಹೌದು.
ಮತ್ತೆ ಇನ್ನೊಂದು ಚಾನಲ್ ನಿಮ್ಮ ಮಗ ಮತ್ತೆ ಮಿಸ್ಸಸ್ ಎಲ್ಲ ಮೇಂಟೈನ್ ಮಾಡ್ತಾರಲ್ವಾ, ಆ ಚಾನಲ್ ಸಿನಿಮಾ ಗುರು ಅಂತ, ಅದು ಕೂಡ ಹತ್ತತ್ರ ಎಂಬತ್ ಸಾವಿರ ಲಕ್ಷ ಹತ್ತತ್ರ ಬಂತು.
ಸಿನಿಮಾಗಳು. ಹೌದು.
ಅಂದ್ರೆ ಇಷ್ಟು ಜನ ಜನಗಳು ನೋಡ್ಬೇಕು ಅಂದ್ರೆ ಒಳ್ಳೆ ಕಂಟೆಂಟ್ ಕೊಟ್ರೆ ತಾನೆ.
ಖಂಡಿತ ಖಂಡಿತ.
ಹ ಆ ಕಂಟೆಂಟ್ ಕೊಡ್ಬೇಕಂದ್ರೆ ಯಾಕೆ ಶ್ರಮ ಅನ್ನೋದು ಪಟ್ರೆ ತಾನೆ. ಊಟ ನಿದ್ದೆ ಎಲ್ಲ ಬಿಟ್ಟು ಜನಗಳು ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ ಅದನ್ನ ಕೊಟ್ಟಾಗ್ಲಿ ತಾನೆ.
ಹೌದು.
ಇಷ್ಟೆಲ್ಲ ಮಾಡ್ತಾ ಇದ್ದೀರಿ ಅಂತಂದಾಗ ಹೌದು, ಅಬ್ಸಲ್ಯೂಟ್ಲಿ ಬರ್ಬೇಕು. ಈಗಿನ ಕಾಲದಲ್ಲಿ ಫಾಲೋವರ್ಸ್ ಮಾಡ್ಕೊಳ್ಳೋದು ದೊಡ್ಡ ವಿಷಯ ಅಲ್ಲ, ಆಯ್ತಾ?
ಹ್ಮ್
ಅದಕ್ಕೆ ಸಪರೇಟ್ ಗ್ಯಾಂಗ್ಗಳಿದಾವೆ, ಹಂಗೆ ಬೆಳ್ಕೊಂಡು ಬಂದಿರುವಂತವ್ರು ಇದಾರೆ. ನಾವ್ ಹಂಗ್ ಬೆಳ್ಕೊಂಡ್ ಬಂದಿಲ್ವಲ್ಲ ಅಲ್ವಾ?
ಹೌದು ಹೌದು.
ಸೊ ಅದನ್ನ ಪ್ರೊಫೆಷನಲ್ ಆಗಿ ಒಂದೊಂದೇ ಒಂದೊಂದೇ ಸಬ್ಸ್ಕ್ರೈಬರ್ಸ್ ನ ಇಲ್ಲಿವರೆಗೂ ಪಡ್ಕೋಬೇಕು ಅಂತಂದ್ರೆ ನಾಲ್ಕೈದು ವರ್ಷಗಳಿಂದ ನೀವು ಎಷ್ಟು ಒಂದು ಸಿನಿಮಾ ಗುರು ಹೊತ್ತು ಎಸ್ ಓ ವಿ ಚಾನಲ್ ಮಾಡಿ ಎಷ್ಟು ದಿನ ಎಷ್ಟು ವರ್ಷ ಆಯ್ತಲ್ಲೇ ಆಗ್ತಾ
ಹ್ಮ್ ಅದು ಸುಮಾರು ಏಳು ವರ್ಷ ಆಯಿತು.
ಏಳು ಎಂಟು ವರ್ಷ ಆಗ್ತಾ ಬಂತು.
ಹ್ಮ್
ಅಲ್ಲಿಂದ ಒಂದೊಂದೇ ಒಂದೊಂದೇ ಈಗ ಲಕ್ಷ ಚಿಲ್ಲರೆ ಸಬ್ಸ್ಕ್ರೈಬರ್ ಆಗ್ಬೇಕಂದ್ರೆ ಅಷ್ಟು ಸುಲಭ ಇರುತ್ತಾ?
ಹೌದು, ಸತ್ಯ.
ಈಗ ಅದಕ್ಕಿಂತ ಜಾಸ್ತಿ ಆಗಿರೋರು ಇದಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಖಂಡಿತ.
ಆದ್ರೆ ಶ್ರಮ ಅನ್ನೋದು ಅಲ್ವಾ, ಅಷ್ಟು ಈಸಿಯಾಗಿ ಬಂದಿಲ್ಲ ನೀವು.
ಹೌದು. ಹ್ಮ್
ಈಗ ನಮ್ದಂತ ಬಂದಾಗ್ಲೂ ಅಷ್ಟೇ, ಆಮೇಲೆ ಚೈಲ್ಡ್ಹುಡ್ ಆಕ್ಟರ್, ಮೂರನೇ ಮೂರುವರೆ ವರ್ಷದಿಂದನೂ ಆಕ್ಟಿಂಗ್ ಮಾಡ್ಕೊಂತ ಬಂದು ಆಮೇಲೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಆಕ್ಟಿಂಗ್ ಫೀಲ್ಡ್ ಅಲ್ಲೇ ಮುಂದುವರಿಬೇಕು ಅಂತ ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಗೊತ್ತಾಗದೆ ಒದ್ದಾಡ್ಕೊಂಡು ಸಿನಿಮಾ ಫೀಲ್ಡ್ ಅಲ್ಲೇ ಬರಬೇಕು ಅಂತ ಕೆಲಸ ಕಾರ್ಯಗಳು ಎಲ್ಲಾನು ತ್ಯಜಿಸಿ, ಮನೆ ಮಠ ಅಥವಾ ಒಂದು ಸಂಸಾರದ ಜಂಜಾಟಗಳನ್ನೇ ತ್ಯಜಿಸಿ ಸಿನಿಮಾನೇ ಜೀವನ ಗುರು, ಸಿನಿಮಾನೇ ಸರ್ವಸ್ವ ಗುರು ಅಂದ್ಕೊಂಡು ಬದುಕಿರೋರು ನಾವು.
ಹೌದು.
ಅಂದ್ರೆ ಸಿನಿಮಾ ಅನ್ನೋದಕ್ಕಿಂತ ಆ ಕಲೆನೇ ದೇವ್ರು ಅಂತ ಬದುಕಿರೋರು ನಾವು, ಅದೇ ಜೀವ ಅಂತ ಬದುಕ್ತಾ ಇದ್ವಿ. ಹಂಗಿದ್ದಾಗ ಅಲ್ಲಿಂದ ಬಂದ್ಕೊಂಡು ಇಲ್ಲಿ ಗಂಟ ಬಂದಿದೀವಿ. ಅಲ್ಲಿ ಹತ್ತತ್ರ ಒಂದ್ ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆಗ್ತಾ ಬಂತು. ಅಂದ್ರೆ ಈ ಒಂದು ಇಂಡಸ್ಟ್ರಿಲಿ ಇಟ್ಕೊಂಡ್ ಬಂದೇನೆ ನಾವು. ಎಲ್ಲಾ ತರ ನೋಡಾಯ್ತು, ಎಲ್ಲಾ ತರನು ನೋಡಿ, ಎಲ್ಲಾ ತರ ಕೆಲ್ಸನೂ ಆಲ್ಮೋಸ್ಟ್ ಎಲ್ಲಾನು ಮಾಡ್ಬಿಟ್ಟಿದೀನಿ ನಾನು. ಓಕೆನಾ? ಸೆಟ್ ಬಾಯ್ ಕೆಲ್ಸನೂ ಮಾಡಿದೀನಿ, ಕ್ಲಾಪ್ ಬಾಯ್ ಕೆಲ್ಸನೂ ಮಾಡಿದೀನಿ, ಜೂನಿಯರ್ ಆರ್ಟಿಸ್ಟ್ ಕೆಲ್ಸನೂ ಮಾಡಿದೀನಿ. ಅಲ್ಲಿ ಸಿನಿಮಾ ಫೀಲ್ಡ್ ಅಲ್ಲಿ ಯೂನಿಟ್ ಬಾಯ್ ಆಗುವಂತ ಕೆಲಸ ಮಾಡಿಲ್ಲ ನಾನು ಅಷ್ಟೇ. ಓಕೆನಾ? ಅದನ್ನ ಬಿಟ್ರೆ ಎಲ್ಲಾ ತರ ಕೆಲಸ ಮಾಡಿದೀನಿ. ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ವರ್ಕ್ ಮಾಡಿದೀನಿ, ಅಸೋಸಿಯೇಟ್ ಡೈರೆಕ್ಟರ್ ಆಗಿ ವರ್ಕ್ ಮಾಡಿದೀನಿ. ಆಮೇಲೆ ಅದೇ ನೋಡ್ತಾ ಇದ್ದೀರಲ್ಲ ಪೋಸ್ಟರ್ಸ್ಗಳನ್ನ, ಹಿಂಗೆ ನಾವು ಸಿನಿಮಾಗಳನ್ನ ಮಾಡೋದಕ್ಕೆ ನಿಂತ್ಕೊಂಡು ಎಲ್ಲಾ ತರನು ಮಾಡ್ಕೊಂಡೇ ಇಲ್ಲಿ ಗಂಟ ಬಂದಿರೋದು.
ಹೌದು ಹೌದು ಹೌದು
ಆದ್ರೆ ಈ ಡೈರೆಕ್ಟರ್ನ ಪಟ್ಟ ಬೇಡಪ್ಪ ಸದ್ಯಕ್ಕೆ, ಅಂದ್ರೆ ಒಂದು ಸ್ಟೇಬಲ್ ಆಗ್ಬೇಕು. ನಾವ್ ಮಾಡ್ಕೊಂಡ್ ಬಂದಿದ್ ಮಿಸ್ಟೇಕ್ಸೇ ಅದು. ಅಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಬಿಟ್ರೆ ಇಲ್ಲೇನು ಅದೇನೋ ಅವ್ರು ಬಿಟ್ಟು ಇವ್ರು ಬಿಟ್ಟು ಇವ್ರು ಯಾರು ಅಂತಾರಲ್ಲ, ಹಂಗ್ ಮಾಡ್ಕೊಂತ ಇಲ್ಲಿಗೆ ಬಂದ್ಬಿಟ್ಟಿದೀವಿ. ಸೊ ಇನ್ ಮುಂದೆ ಹಂಗ್ ಮಾಡಬಾರ್ದು. ಮತ್ತೆ ಬಿಗ್ ಬಾಸ್ ಅನ್ನೋ ಒಂದು ವೇದಿಕೆ ಅನ್ನೋದು ನಮ್ಗೆ ತುಂಬಾ ಸ್ಟ್ರಗಲ್ ಪಟ್ಟಿದೀವಿ. ಯಾರನ್ನೋ ಏನಂತಾರೆ, ಬೇಡ ಅದು ಮಾತು ಆಡೋದು ಸರಿ ಬರಲ್ಲ, ಓಕೆನಾ?
ಗೊತ್ತು ಗೊತ್ತಾಯ್ತು ಗೊತ್ತಾಯ್ತು.
ಹಂಗ್ ಬಂದಿಲ್ಲ ನಾವು, ಒಂದೊಂದ್ ಹೆಜ್ಜೆನೂ ಇಟ್ಕೊಂತ ಬಂದಿರೋದು.
ಹ್ಮ್. ಇಲ್ಲ, ಈಗ ನೀವು ಹೇಳಿದಂಥ ವಿಚಾರಗಳಲ್ಲಿ ನಾನು ತುಂಬಾ ದಿನಗಳಿಂದ ನಿಮ್ಮನ್ನ ಗಮನಿಸ್ತಾ ಇದ್ದೀನಿ.
ಹ್ಮ್ ಹ್ಮ್
ಆ, ಏಕೆಂದ್ರೆ ಇತ್ತೀಚೆಗೆ ಕೆಲವರು ನೆಗೆಟಿವ್ ಆಗಿ ಟ್ರೋಲ್ ಆಗಿ ಆ, ಹೆಸರನ್ನ ಮಾಡಿಕೊಂಡು
ಹ್ಮ್ ಹ್ಮ್ ಅದಕ್ಕೆ ಆದಂತ ಸಪರೇಟ್ ದುಡ್ಡುಗಳು ಕೊಟ್ಕೊಂಡು ಮಾಡ್ತಾರೆ.
ದುಡ್ಡುಗಳು ಕೊಟ್ಕೊಂಡು ಅವರೆಲ್ಲ ಬರೋಕ್ ರೆಡಿಯಾಗಿ ನಿಂತಿದ್ದಾರೆ.
ಹ್ಮ್
ಆದ್ರೆ ನಾವುಗಳು ಹೆಂಗೆ ಅಂದ್ರೆ, ನಾವು ನೆಗೆಟಿವ್ ಆಗಿ ಟ್ರೋಲ್ ಆಗ್ಬಾರ್ದು, ಆದ್ರೆ ಪಾಸಿಟಿವ್ ಆಗಿ ಆಗೋಣ, ಇಲ್ಲ ಅಂದ್ರೆ ತಟಸ್ಥವಾಗಿ ನಮ್ಮ ಕೆಲಸವನ್ನ ಮಾಡ್ತಾ ಹೋಗೋಣ ಅನ್ನುವಂತ ಒಂದು ಭಾವನೆ ನಿಮ್ಮದು ಕೂಡ ನಂದು ಕೂಡ ಅಲ್ವಾ?
ಹ್ಮ್ ಹ್ಮ್ ಹೌದು
ಈ ರೀತಿ ನಾವು ಇರ್ತಕ್ಕಂಥವ್ರು ಆಕ್ಚುಲಿ ನ್ಯಾಯ ಸಿಗ್ಬೇಕು ಅಂದ್ರೆ ಇಲ್ಲೇ ಒಂದು ಇ- ಇದಕ್ಕೇನೆ ನ್ಯಾಯ ಸಿಗ್ಬೇಕು.
ಹೌದು.
ಅ- ಅದು ಆಕ್ಚುಲಿ ಇದಕ್ಕೆ ನ್ಯಾಯ ಸಿಗ್ಬೇಕು. ಹೇಳ್ತಾ ಇದ್ರಿ, ಮುಂದೆ ಹೇಳಿ.
ಹ್ಮ್ ಅದೇ ಆ ಈ ತರ ಅಂದ್ರೆ ಅದನ್ನೇ ನಾನು ಹೇಳೋದಕ್ಕೆ ಹೋಗೋದು.
ಹ್ಮ್ ಹ್ಮ್ ಹೌದು
ನಮ್ಮಂತವ್ರು ಬಂದಾಗ ಒಂದು ಒಂದು ನಮಗ್ ಗೊತ್ತಿದೆ, ಕಷ್ಟನೂ ನೋಡ್ಕೊಂತ ಬಂದಿದೀವಿ, ಓಕೆನಾ?
ಹೌದು
ಎಲ್ಲೋ ಇದ್ದವ್ರನ್ನ ಟಕ್ ಅಂತ ರಾತ್ರಿ ಒಂದ್ ರಾತ್ರಿ ಫೇಮಸ್ ಆಗ್ಬಿಟ್ಟು ಆ ಒಂದ್ ವರ್ಷ ಆರ್ ತಿಂಗಳು ಸೋಷಿಯಲ್ ಮೀಡಿಯಾದಲ್ಲಿ ದುಡ್ಡುಗಳನ್ನ ಚೆಲ್ಲಾಡ್ಬಿಟ್ಟು ಟ್ರೋಲ್ಗಳು ಮಾಡಿಸ್ಕೊಂಡು, ಅವರೇ ನೆಗೆಟಿವ್ ಟ್ರೋಲ್ ಮಾಡಿಸ್ಕೊಂಡು, ಅವರೇ ಪಾಸಿಟಿವ್ ಟ್ರೋಲ್ ಮಾಡಿಸ್ಕೊಂಡು ಚೆಲ್ಲಾಡ್ಕೊಂಡು ಹಂಗ್ ಬಂದಿಲ್ವಲ್ಲ ನಾವು.
ಹ್ಮ್ ಖಂಡಿತ ಖಂಡಿತ ಖಂಡಿತ.
ಹ ಕಷ್ಟನೂ ನೋಡಿದೀವಿ. ಏನು ಎಲ್ರು ಒಂದು ಡೈಲಾಗ್ ಇದೆ, ಫೇಮಸ್ ಡೈಲಾಗ್, ಫುಟ್ಪಾತ್ ನಲ್ಲಿ ಚಿತ್ರಾನ್ನನು ತಿಂದಿದ್ದೀನಿ, ಫೈವ್ ಸ್ಟಾರ್ ಹೋಟ್ಲಲ್ಲಿ ಬಿರಿಯಾನಿನೂ ತಿಂದಿದ್ದೀನಿ ಅಂತ ಅಂದ್ಬಿಟ್ಟು.
ಹ್ಮ್ ಹೌದು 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 ಅಂತ
ನಮ್ಗೆ ಆ ಚಿತ್ರಾನ್ನನೂ ಸಿಕ್ಕಿಲ್ವಲ್ಲ ಕೆಲವು ಟೈಮು,
ಸತ್ಯ ಸತ್ಯ ಸತ್ಯ.
ಅರ್ಥ ಆಯ್ತಾ? ಆ ಚಿತ್ರಾನ್ನನೂ ಇಲ್ದೇನೆ ಒದ್ದಾಡ್ಕೊಂಡ್ ಮಲಿಕೊಂಡಿರುವಂತ ಸಿಚುವೇಶನ್ಸ್ ಇದಾವಲ್ಲ.
ಹ್ಮ್ ಸತ್ಯ ಸತ್ಯ
ಹ ಓಕೆ, ನಮ್ಗೆ ಮಲಿಕೊಳ್ಳೋದಕ್ಕೆ ಅಲ್ಲಿ ಮಲಿಕೊಂಡ್ವಿ, ಇಲ್ಲಿ ಮಲಿಕೊಂಡ್ವಿ, ಫ್ರೆಂಡ್ ಮನೇಲಿ ಮಲಿಕೊಂಡ್ವಿ ಅಂತ ಹೇಳ್ತಾರೆ. ಗುರು ಫ್ರೆಂಡ್ಗಳೇ ಆಗದಂಗೆ ಥಿಯೇಟರ್ಗಳ ಮುಂದೆ ಮಲಿಕೊಂಡಿರುವಂತ ಉದಾಹರಣೆಗಳಿದಾವಲ್ಲ ನಮ್ಗೆ.
ಸತ್ಯ.
ಆ
ಹೌದು, ಎಲ್ಲ ಕಷ್ಟಗಳಿಗೆ.
ಅಲ್ವಾ? ಹಂಗೆಲ್ಲ ಕಷ್ಟಪಟ್ಕೊಂಡು ಬಂದಿರೋದಕ್ಕೆ ಇಂಥದ್ದೊಂದು ವೇದಿಕೆ ಸಿಕ್ಕಿದಾಗ, ಮತ್ತೆ ನಮ್ಗ್ ಗೊತ್ತಿದೆ ಪ್ರಪಂಚದ ಜ್ಞಾನನ ನಾವು ತಿಳ್ಕೊಂಡಿದ್ದೇವೆ, ಓಕೆನಾ?
ಹೌದು,
ಪ್ರಪಂಚದ ಜ್ಞಾನ ತಿಳ್ಕೊಂಡಿರೋದ್ರಿಂದ ನಮ್ಗೆ ಏನಂತಾರೆ, ಹೆಂಗಿರ್ಬೇಕು, ಬಿಗ್ ಬಾಸ್ ಇಂದ ಹೊರಗಡೆ ಬಂದಾದ್ರೂ ಕೂಡ ಒಂದು ಸಾರ್ವಜನಿಕವಾಗಿ ಯಾವ ತರ ನಾವು ಬಾಳ್ಬೇಕು, ಬದುಕ್ಬೇಕು ಅನ್ನೋ ಒಂದು ಅತಿಯಾದ ಕಲ್ಪನೆ ಇದೆ ನಮ್ಗೆ, ಓಕೆನಾ?
ಖಂಡಿತ. ಹ್ಮ್
ಆಟಿಟ್ಯೂಡ್ ತೋರ್ಸೋದು, ದುರಹಂಕಾರ ತೋರ್ಸೋದು, ಪಾಪ ಯಾರೋ ಒಬ್ರು ಏನೋ ಒಂದು ಟಿವಿಲಿ ನೋಡ್ತಾ ಇರ್ತಾರೆ, ಏನೋ ಒಂದು ಇಷ್ಟ ಆಗಿರುತ್ತೆ, ಅವ್ರು ನೋಡಿದ್ವಿ ಅಲ್ವಾ ಅನ್ನೋ ಒಂದು ಖುಷಿ ಸೆಲ್ಫಿ ತಕ್ಕೊಳ್ಳೋದಕ್ಕೆ ಹೋಗಿರ್ತಾರೆ.
ಹ್ಮ್ ಖಂಡಿತ.
ಅವಾಗ ಅವ್ರನ್ನೇ ಬೈದಿರುವಂತ ಉದಾಹರಣೆಗಳು ತುಂಬಾ ಇದಾವೆ. ಸೊ ಹಿಂಗೆಲ್ಲ ಇದ್ದಾಗ ಅದೇ ನಮ್ಮಂತವ್ರು ಹೋದ್ರೆ ಎಷ್ಟೋ ಯೂತ್ಸ್ಗಳಿಗೆ, ನಮ್ಮಂಗೆ ಕಷ್ಟ ಪಡ್ತಾ ಇರೋ ಎಷ್ಟೋ ಜನಗಳಿಗೆ ನಾವು ಒಂದಿನ ಹಿಂಗ್ ಬರ್ತೀವಿ ಅನ್ನೋ ಒಂದು ಭರವಸೆ ಬರ್ತಾ ಹೋಗುತ್ತೆ.
ಹ್ಮ್ ಖಂಡಿತ ಖಂಡಿತ.
ಹ್ಮ್
ಇದು ಏನು ಅಂತ ಅಂದ್ರೆ, ಎಲ್ಲಿ ನೋಡ್ತಾರೆ ಇದನ್ನ ವಿಡಿಯೋನ ತುಂಬಾ ಜನ ನೋಡಿರ್ತಾರೆ, ಎಲ್ಲದಕ್ಕೂ ಮುಂದೆ ಕಾಲ ಉತ್ತರ ಕೊಡುತ್ತೆ.
ಹ್ಮ್ ಹೌದು.
ಆಮೇಲೆ ಇನ್ನೊಂದು, ನಾನು ಇವಾಗ ನಿಮ್ಮ ನಿಮ್ಮ ಮೈಂಡಲ್ಲಿ ಆಗಿರ್ಬೋದು ಅಥವಾ ನನ್ನ ಮೈಂಡಲ್ಲಿ ಆಗಿರ್ಬೋದು, ಈಗ ನಾ ಈಗ ನಮ್ಗಳನ್ನ ಬಿಟ್ಟು ಬೇರೆ ಬೇರೆ ಯಾರು ಬರ್ಬೋದು ಬಿಗ್ ಬಾಸ್ಗೆ ಅನ್ನೋ ಒಂದು ಕೆಲವೊಂದು ಪ್ರಶ್ನೆಗಳು ಬರ್ತವೆ.
ಹ್ಮ್ ಇಲ್ಲ, ನಮ್ಗೆ ನೋಡಿ, ನ್ಯಾಯವಾಗಿ ಏನಾದ್ರೂ ಇದ್ರೆ ಬಿಗ್ ಬಾಸ್ ಅಂದ್ರೆ ನ್ಯಾಯವಾಗಿ ಸೆಲೆಕ್ಟ್ ಮಾಡಿದ್ರೆ ಈ ಸರಿ ಶಿವಪುತ್ರ ಅಂತ ಒಬ್ರು ಇದ್ದಾರೆ ಉತ್ತರ ಕರ್ನಾಟಕದವರು.
ಹ್ಮ್ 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 ಹೌದು, ಕಾಮಿಡಿ, ಉತ್ತರ ಕರ್ನಾಟಕ ಕಾಮಿಡಿ ವಿಡಿಯೋಗಳು ಮಾಡೋದು.
ಅವ್ರು ಏನು ಏನು ಏನೊಂದು ಹತ್ತು ಹದಿನೈದು ವರ್ಷದಿಂದ ಏನ್ ಬಂದಿಲ್ಲ, ಆದ್ರೆ ಸ್ಪಷ್ಟತೆ ಇದೆ, ಒಕ್ಕನ ಕಷ್ಟ ಪಡ್ತಾ ಇದ್ದಾರೆ, ಅವ್ರು ಅವ್ರು ಬರೋದ್ರಲ್ಲಿ ಅರ್ಥ ಇದೆ.
ಹ್ಮ್ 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 ಹೌದು, ಕಷ್ಟಪಟ್ಟಿದೆ. ಹ್ಮ್ ಮಲ್ಲು ಜಮಖಂಡಿ ಅವರು.
ಅದನ್ನ ಬಿಟ್ರೆ ಮಲ್ಲು ಜಮಖಂಡಿ ಅಂತ ಅವರು ಉತ್ತರ ಕರ್ನಾಟಕದವರೇನೆ.
ಹೌದು,
ಅವರು ಪಾಪ ನನ್ನ ಅಕ್ಕಿ ಅಂತ ಸಿನಿಮಾ ಎಲ್ಲಾನು ಮಾಡ್ಬಿಟ್ರು ಅವರು, ಐಫೋನ್ ಅಲ್ಲಿ ಮಾಡ್ಬಿಟ್ಟು ನಾವು ಏನೋ ಮಾಡಿದ್ರು ಪಾಪ ಅವರು ಡಿಫ್ರೆಂಟ್ ಆಗಿ.
ಮಾಡಿದ್ರು. ಹೌದು. ಹ್ಮ್
ಮತ್ತೆ ಇವತ್ತಿಗೂ ಕೂಡ ಅಷ್ಟೇನೆ ಕಷ್ಟ ಪಡ್ತಾರೆ ಅವರು.
ಇವರೆಲ್ಲ ಕಷ್ಟದಿಂದ ಬಂದ ಮೇಲೆ ಬಂದಿರೋರು ಸತ್ಯ.
ಎಸ್, ಅದನ್ ಬಿಟ್ರೆ ಅನು ಅಕ್ಕ, ಅಕ್ಕ ಅನು ಅಂತ ಅಂದ್ಬಿಟ್ಟು ಅವರು ಇವತ್ತಿಗೂ ಸಾಲ ಸೂಲ ಮಾಡ್ಕೊಂಡು ಸ್ಕೂಲ್ ಪೇಂಟ್ ಮಾಡುವಂಥದ್ದು ಏನ್ ದೊಡ್ಡದೇನಿಲ್ಲ ಯಾರಿಗೂ, ಬಟ್ ಅವ್ರು ಅಷ್ಟು ಕಷ್ಟ ಪಟ್ಕೊಂಡು ಇದನ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹೌದು. ಅಯ್ಯ ಅವರು ಖಂಡಿತ ಖಂಡಿತ ಖಂಡಿತ. ಹೌದು ಹೌದು ಹೌದು. ಹ್ಮ್ doctor hmm ಹ್ಮ್ ಹ್ಮ್
ಅದನ್ ಬಿಟ್ರೆ doctor bro, doctor bro ಬರಲ್ಲ I hope, but doctor bro ಬಂದ್ರು ಕೂಡ ಅವ್ರಿಗೂ ಕೂಡ ಒಂದು ಒಳ್ಳೆ ಆಪರ್ಚುನಿಟಿ ಸಿಕ್ಕದಂಗ ಆಗುತ್ತೆ. ಯಾಕಂದ್ರೆ ಇಡೀ ಭೂಮಂಡಲನ ತೋರ್ಸೋದಕ್ಕೆ ಹೋಗಿರೋ ಹೋಗಿರ್ತಕ್ಕಂಥ ವ್ಯಕ್ತಿ ಕನ್ನಡದ ಹುಡುಗ, ಸೊ ಅದ್ ಹೆಮ್ಮೆ ಅಲ್ವಾ?
ಖಂಡಿತ. ಹೌದು, ಖಂಡಿತ.
ಅಂದ್ರೆ ನಮ್ ಜನಗಳು ದಯವಿಟ್ಟು ಒಂದು ಬ್ಯಾಡ್ ಕಮೆಂಟ್ ಮಾಡೋದಕ್ಕಿಂತ ಮುಂಚೆ ಈಗ ನಮ್ ಬಗ್ಗೆನೇ ಆಗ್ಬೋದು, ಏ ನೀನೇನ್ ಬಿಗ್ ಬಾಸ್ಗೆ ಹೋಗ್ತೀಯ ಅಥವಾ ನೀನೇನ್ ಬಿಗ್ ಬಾಸ್ಗೆ ಹೋಗ್ತೀಯಾ, ನೀವಿಬ್ರು ಏನು ಮಾಡಿದಿರಿ, ಏನ್ ದಬ್ಬಾಕಿದಿರಿ ಅಂತ ಅದನ್ನ ಹೇಳೋದಕ್ಕಿಂತ ಮುಂಚೆ ನಮ್ಮಂತವ್ರು ಹೋದ್ರೆ ಏನ್ ಆಗ್ಬೋದು.
ಹ್ಮ್ ಹೌದು ಹೌದು. ಅಲ್ಲ, ಈಗ ನೀವ್ ಹೇಳಿದ್ದು ಈಗ ಇಲ್ಲೇ ಒಂದು ಆನ್ಸರ್ ಹೇಳ್ಬಿಡ್ತೀನಿ.
ಹ್ಮ್ ಹ್ಮ್ ಹ್ಮ್
ತುಂಬಾ ಜನ ಆ ರೀತಿ ಅನ್ಬೋದು, ಆ ರೀತಿ ಕಮೆಂಟ್ ಮಾಡ್ಬೋದು, ಸೆನ್ಸ್ ಅವ್ರಿಗೆ ಆ ರೀತಿ ಹೇಳ್ಬೋದು.
ಹ್ಮ್
ಆದ್ರೆ ಬಿಗ್ ಬಾಸ್ ಅಲ್ಲಿ ಇದುವರೆಗೂ ಬಂದಿರತಕ್ಕಂಥ ಸುಮಾರು ಜನ ನಾವ್ ಯಾರು ನೋಡೇ ಇರಲ್ಲ, ಅಂತ ಅಂತವರೆಲ್ಲ ಬಂದ್ಬಿಟ್ಟಿರ್ತಾರೆ ಬಿಗ್ ಬಾಸ್ಗೆ ಅಲ್ವಾ?
ಹ್ಮ್ ಅಲ್ವಾ? ಬಂದಿ ಬಂದೋಗಿದಾರಲ್ಲ.
ಹ ಅಂಥದ್ರಲ್ಲಿ ಅಷ್ಟೋ ಇಷ್ಟೋ ಒಂದಷ್ಟು ಕೆಲಸಗಳನ್ನ ಮಾಡಿದೀವಿ. ನಾ ನಮ್ಮ ಈಗ ಮುರಳಿ ಅವ್ರನ್ನ ಗುರುತಿಸೋದಾಗಿರ್ಬೋದು, ನಮ್ಮನ್ನು ಗುರುತಿಸೋರಾಗಿರ್ ಆಗಿರ್ಬೋದು, ತರೋದಾಗಿರ್ಬೋದು, ಅದ್ರಲ್ಲೇನು ತಪ್ಪಿಲ್ಲ ಅಂತ ನಾವು ಅನ್ಕೊಳ್ತೀವಿ.
ಹೌದು ಹೌದು
ಓಕೆ, ಒಂದು ಕ್ಲಾರಿಟಿಯನ್ನು ನಿಮಗೆ ಕೊಟ್ಟಿರ್ತೀವಿ. ಹಾ ಹೇಳಿ, ಇನ್ ಮತ್ತೇನ್ಯಾರು?
ಹೌದು ಹಾ ಅದೇ ಹಿಂಗೆ ನ್ಯಾಯಯುತವಾಗಿ ಸೆಲೆಕ್ಟ್ ಮಾಡಿದ್ರೆ ಇವ್ರನ್ನ ಸೆಲೆಕ್ಟ್ ಮಾಡೋದ್ರಲ್ಲಿ ಒಂದು ಅರ್ಥ ಇದೆ, ಪರಿಪೂರ್ಣವಾದಂತ ಅರ್ಥ ಇದೆ.
ಹ್ಮ್ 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 ಹೌದು.
Included me also.
S
ನಾನು ಸ್ವಾರ್ಥಿನಪ್ಪ, ನೀವಾದ್ರೂ ಅಷ್ಟೇ ಗೌಡ್ರೆ, ನಾವಿಬ್ರು ಸ್ವಾರ್ಥಿನೇ, ಓಕೆನಾ?
ಹ್ಮ್ ಎಸ್ ಎಸ್ ಹೌದು. ಹ್ಮ್
ಅದನ್ ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗೋರ್ನೇ ಸೆಲೆಕ್ಟ್ ಮಾಡ್ಬೇಕು ಅಂತ ಅಂದ್ರೆ
ಹ್ಮ್ ಹ್ಮ್
ಹೋದ ವರ್ಷದಿಂದ ವೈರಲ್ ಆಗಿರ್ತಕ್ಕಂಥವ್ರು, ಒಂದು ವರ್ಷದಲ್ಲಿ ವೈರಲ್ ಆಗಿರ್ತಕ್ಕಂಥವ್ರು ಮಂಜಣ್ಣ ಅಂತ ಒಬ್ರು ಬನ್ರೋ ಬನ್ರೋದೇ ಕೆಲಸ ಮಾಡ್ಬರ್ರೋ, ಅಲ್ಲೇನ್ ಮಾಡ್ತಾ ಇದ್ದೀರಿ ಅಂತ ಅನ್ಕೊಂಡು ಸ್ಟಾರ್ಟ್ ಮಾಡಿದಂತ ಮಂಜಣ್ಣವರು ಇವತ್ತು ಅದನ್ನೇ ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ.
ಹಾ ಹ್ಮ್ ಮಂಜಣ್ಣ, ಹೌದೌದು. ಹ್ಮ್ ಹೌದೌದು ಹೌದು. ಖಂಡಿತ. ಹ್ಮ್
ಮತ್ತೆ ನಮ್ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅನ್ನೋ ವ್ಯಕ್ತಿ, ಪಾಪ ಅವ್ರ ಬಗ್ಗೆ ನಾನು ಅವಹೇಳನಕಾರಿಯಾಗಿ ಮಾತಾಡ್ತಾ ಇಲ್ಲ, ಆದ್ರೆ ಅವ್ರು ಕೂಡ ಸೆಲೆಕ್ಟ್ ಆಗ್ಬೋದು.
ದೇವರು. ಹೌದು. ಹ್ಮ್ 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 ಆಮೇಲೆ ಇನ್ನೊಂದು ಟೆಡ್ಡಿ ಮ್ಯಾನ್, ಟೆಡ್ಡಿ ಬೇರ್.
ಹಾ ಟೆಡ್ಡಿ, ಹಾ ಹೌದೌದು, ಆ ಹುಡ್ಗನು ಕೂಡ, ಆ ಹುಡ್ಗ ಬಿಗ್ ಬಾಸ್ ಹೋಗ್ಲೇಬೇಕು ಅಂತ ಇಡೀ ಕರ್ನಾಟಕ ಸುತ್ತುತ್ತಾ ಇರೋಂಥ ಹುಡುಗ.
ಹ್ಮ್ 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 ಹೌದೌದು.
ಸೊ ಆ ಹುಡುಗ ಒಬ್ಬ.
ಹ್ಮ್
ಅದನ್ ಬಿಟ್ರೆ ಆ ಹುಡುಗನು ಪ್ರಾಮಾಣಿಕವಾಗಿ ಸೆಲೆಕ್ಟ್ ಮಾಡಿದ್ರೆ ಆ ಹುಡುಗನು ಬರ್ತಾನೆ, ಓಕೆನಾ?
ಹ್ಮ್ ಖಂಡಿತ.
ಅದನ್ ಬಿಟ್ಟು ವೈರಲ್ ಆದವ್ರದ್ದು ನಾನು ಹೇಳ್ತಾ ಇರೋದು.
ಹ್ಮ್ ಹೌದು.
ಅಂದ್ರೆ ವೈರಲ್ ಆದವ್ರನ್ನೇ ಸೆಲೆಕ್ಟ್ ಮಾಡ್ಬೇಕು ಅನ್ನೋ ಕಾನ್ಸೆಪ್ಟ್ ನ ಬಿಗ್ ಬಾಸ್ ನವ್ರು ಇಟ್ಕೊಂಡಿದ್ರೆ ಇವ್ರನ್ನ ಸೆಲೆಕ್ಟ್ ಮಾಡ್ಬೋದು ಅಂತ ಮಂಜಣ್ಣ.
ಹ್ಮ್ ಹ್ಮ್
ಮತ್ತೆ ವರುಣ್ ಆರಾಧ್ಯ ಅಂತ ಒಬ್ಬ ಹುಡುಗ ಇದ್ದಾನೆ.
ಹೌದು. ಹ್ಮ್
ಅವ್ರ ಅಂದ್ರೆ ಲವ್ ಎಲ್ಲ ಬ್ರೇಕಪ್ ಆಯ್ತು, ಕಾವೇರಿನೋ ಏನೋ ವರ್ಷ ಕಾವೇರಿ ಅಂತನೋ ಏನೋ ಸಮಥಿಂಗ್ ಇದೆ ನೇಮು.
ಹ್ಮ್ ಹ್ಮ್
ಸೊ ಅವ್ರದ್ದೆಲ್ಲ ಸ್ವಲ್ಪ ತುಂಬಾ ಬ್ರೇಕ್ ಆಯ್ತು.
ಹ್ಮ್
ಆಮೇಲೆ ಅವನು ಸೀರಿಯಲ್ಗೆ ಹೋದ, ಹೀರೋ ಆದ, ಆ ಹುಡುಗ ಬಂದ್ರು ಬರ್ಬೋದು.
ಹ್ಮ್ ಹ್ಮ್
ಅದನ್ ಬಿಟ್ರೆ ಅಲ್ಲು ರಘು ಅಂತ ಒಬ್ಬ ಇದ್ದಾನೆ, ಅಲ್ಲು ರಘು ಅಂತ ಆ ಹುಡುಗ ಬಂದ್ರು ಬರ್ಬೋದು.
ಓಕೆ. ಹ್ಮ್ ಹ್ಮ್ ಹ್ಮ್
ಅದನ್ ಬಿಟ್ರೆ ಆಯ್ ಫ್ರೆಂಡ್ಸ್ ರೇಷ್ಮಕ್ಕ, ರೇಷ್ಮಾ ಅಂತ ಅಂದ್ಬಿಟ್ಟು ಒಂದು ವರ್ಷದಲ್ಲಿ ವೈರಲ್ ಆದಂತವ್ರು ಇವರು.
ಹ್ಮ್ ಹೌದು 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 ಹೌದು. ಹ್ಮ್
ಅಂದ್ರೆ ವೈರಲ್ ಆದಂತವ್ರನ್ನ ಸೆಲೆಕ್ಟ್ ಮಾಡ್ಬೇಕಂದ್ರೆ ಇವರೆಲ್ಲ ಇದ್ದಾರೆ.
ಹ್ಮ್ ಆಮೇಲೆ ಇನ್ನು ನಮ್ಮ ಗೋವುಗಳ ರಕ್ಷಣೆ ಮಾಡ್ತಾ ಇರ್ತಕ್ಕಂಥ ಹಿಂದೂ ಸಂಘಟ
ಕ್ರೇಜಿ ವೆಂಕಿ ಅವರು ಇವರು, ಆ ಕೆರೆಹಳ್ಳಿ, ಪುನೀತ್ ಕೆರೆಹಳ್ಳಿ, ಪುನೀತ್ ಕೆರೆಹಳ್ಳಿ ಅವರು ಬರುವಂತ ಸಾಧ್ಯತೆಗಳಿದೆ.
ಹಾ ಪುನೀತ್ ಕೆರೆಹಳ್ಳಿ ಅವರು. ಹ್ಮ್ ಹ್ಮ್
ಅದೇ ಅದು ಹೇಳಲಿಕ್ಕಾಗಲ್ಲ, ಅವ್ರದ್ದು ಕ್ಲಾರಿಟಿ ಇಲ್ಲ, ಓಕೆನಾ?
ಹ್ಮ್ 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 ಹ್ಮ್
ಅವ್ರದ್ದು ಕ್ಲಾರಿಟಿ ಇಲ್ಲ, ಬಟ್ ಬಂದ್ರು ಬರಬಹುದು.
ಹೌದು.
ಅದೊಂಥರ ಫಿಫ್ಟಿ ಫಿಫ್ಟಿ ಅನ್ನೋ ತರ ಇದೆ ಪುನೀತ್ ಕೆರೆಹಳ್ಳಿ ಅವರು.
ಹ್ಮ್ ನೇರ ಅಲ್ಲ, ನನಗೂ ಆಲ್ಮೋಸ್ಟ್ ಇದೇ ಅನಿಸ್ತಾ ಇತ್ತು.
ಇಷ್ಟಿದೆ ಬಿಡ್ರಿ. ನಿಮ್ ಪ್ರಕಾರ ಯಾರು ಅನ್ಸುತ್ತೆ?
ಇನ್ನು ನನಗೆ ಇನ್ನೊಂದು ಏನು ಅನ್ಸುತ್ತೆ ಅಂದ್ರೆ, ಆ, ಈಗ ನಾನು ನೋಡಿರೋ ಪ್ರಕಾರ ಕನ್ನಡ ಸಂಘಟನೆಗಳಿಂದ ಯಾರನ್ನಾದ್ರೂ ಒಬ್ಬರು ತಗೊಳ್ಳುವಂತ ಪ್ರಯತ್ನ ಪಡ್ತಾ ಇರ್ತಾರೆ ಅವಾಗವಾಗ. ಆ ಅವ್ರುಗಳಲ್ಲಿ ಯಾರನ್ನಾದ್ರೂ ಒಂದಷ್ಟು ಜನನ ಸೆಲೆಕ್ಟ್ ಮಾಡ್ಬೋದು ಅಂತ ಅನ್ನಿಸ್ತಾ ಇದೆ ನನಗೆ.
ಹ ಇಲ್ಲ, ಈ ಸರಿ ನನ್ ಪ್ರಕಾರ ಯಾರು ಆ ತರದವ್ರು ಯಾರು ಇಲ್ಲ.
ಹ್ಮ್ ಹ್ಮ್
ಅಂದ್ರೆ ನನ್ಗನ್ಸಿದ ಪ್ರಕಾರ ಆ ತರದವ್ರು ಈ ಸರಿ ಯಾರು ಇಲ್ಲ ಅನ್ನಿಸ್ತು.
ಹ್ಮ್ ಹ್ಮ್
ಗೊತ್ತಿಲ್ಲ ಗೌಡ್ರಿ, ಏನೇನಾಗುತ್ತೆ ಏನೇನ್ ಕತೆ ಅಂತ ಗೊತ್ತಾಗಲ್ವಲ್ಲ.
ಹ್ಮ್
ಈಗ ನಮ್ದೇ ನೋಡ್ರಿ, ಎಂಟತ್ತು ಜನ ಟ್ರೋಲ್ ಮಾಡಿದ್ರು ಅಂತ ಅಂದ್ರೆ ನೀವೇನೆ.
ಹ್ಮ್ ಹ್ಮ್
ಸೊ ಅದ್ ಹೆಂಗೆ ನಮಗೂ ಗೊತ್ತಿಲ್ಲ, ಒಂಥರ ರಾತ್ರೋರಾತ್ರಿ ಏನ್ ಬೇಕಾದ್ರೂ ಆಗ್ಬೋದು.
ಹ್ಮ್ ಹೌದು, ಖಂಡಿತ.